ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಭಕ್ತಿ ಸಾರದಲ್ಲಿ ಎಂಬತ್ತೆಂಟನೇ ಪದ್ಯ. ಬಿಗಿದ ರಕುತದ ರೋಮಕೋಪದ ತೊಗಲ ಕೋಟೆಯ ನಂಬಿರೋಗಾದಿಗಳ ಮುತ್ತಿಗೆ ಬಲಿದು ಜೀವನ ಪಿಡಿಯಲನುವಾಯ್ತು. ವಿಗಡ ಯಮನಾಳುಗಳು ಬರುತ್ತಿರೆ ತೆಗೆಸು ಕಾಲನ ಬಲವ ಬಲು ಮುತ್ತಿ ಮುತ್ತಿಗೆಯನಿದ ಪರಿಹರಿಸಿ ರಕ್ಷಿಸು ನಮ್ಮ ನನವರತ. ಈ ದೇಹದಲ್ಲಿ ರಕ್ತವು ತುಂಬಿದೆಪ್ಪ. ರೋಮಕೂಪಗಳನ್ನು ಒಳಗೊಂಡಂತಹ ಚರ್ಮದ ಕೋಟೆ ಇದಕ್ಕಿದೆ. ಇದನ್ನು ನಂಬಿ ಇದು ಸ್ಥಿರ ಅಂತ ತಿಳಿದುಕೊಂಡು ಬದುಕುವುದು ಸರಿಯಲ್ಲ. ರೋಗಾದಿಗಳು ಇದನ್ನು ಮುತ್ತುತ್ತವೆ. ಆದ್ದರಿಂದ ಅದರಲ್ಲಿ ನೆಲೆಗೊಂಡು ಜೀವನನ್ನು ಹಿಡಿದು ಅವು ಹಿಂಡಾಕ್ತವೆ. ಕ್ರೂರಿಗಳಾದ ಯಮದೂತರು ಬರುವಾಗ ಕಾಲದ ಬಲದಿಂದಾಗಿ ಒದಗುವ ಮುತ್ತಿಗೆಯನ್ನು ನೀನು ಪರಿಹರಿಸಬೇಕು ಪರಮಾತ್ಮ. ಒಟ್ಟಾಗಿ ಈ ದೇಹದ ಬಂಧನವನ್ನು ನೀ ಬಿಡಿಸಿ ಉದ್ಧಾರ ಮಾಡು ಪರಮಾತ್ಮ, ನೀನು ನಮ್ಮನ್ನು ಯಾವಾಗಲೂ ರಕ್ಷಿಸು ಅಂತ ಬೇಡ್ಕೊತಾ ಇದ್ದಾರೆ. ಈ ಪದ್ಯದಲ್ಲಿ ಮತ್ತೊಂದು ರೀತಿಯಿಂದ ಮಾನವನ ಶರೀರದ ಇತಿಮಿತಿಗಳನ್ನು ಹೇಳ್ತಾ ಇದ್ದಾರೆ. ರಕ್ತ ತುಂಬಿರುವಂತಹ ಈ ದೇಹ ರೋಮಕೂಪಗಳನ್ನೊಳಗೊಂಡಂತಹ ಚರ್ಮದ ಹೊದಿಕೆಯನ್ನು ಹೊಂದಿಕೊಂಡಿದೆ. ಇದು ನಶ್ವರ ಅಂತ ಅರ್ಥ ಮಾಡಿಕೊಳ್ಳದೆ ಶಾಶ್ವತ ಎಂದು ಭ್ರಮಿಸಿ ಬದುಕುವುದು ಅವಿವೇಕತನದ ಪರಮಾವಧಿ. ಇದನ್ನು ನಾಶಪಡಿಸಲು ಸದಾ ರೋಗಾದಿಗಳು ಕಾಯ್ತಾ ಇರುತ್ತೆ. ಇದನ್ನು ಕೊನೆಗೆ ಇದನ್ನು ನಾಶಪಡಿಸಲು ಯಮದೂತರಂತೂ ಅತ್ಯಂತ ಭಯಂಕರರಾಗಿದ್ದಾರೆ. ಅವರ ಮುತ್ತಿಗೆಯನ್ನು ತಡೆದುಕೊಳ್ಳುವುದು ಅಸಾಧ್ಯ. ಅದನ್ನು ಬಿಡಿಸಿ ರಕ್ಷಿಸಲು ಸಮರ್ಥನಾದವನು ಪರಮಾತ್ಮ ನೀನೊಬ್ಬನೇ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಈ ದೇಹದಲ್ಲಿ ರಕ್ತ ತುಂಬಿದೆ, ಇದಕ್ಕೆ ಚರ್ಮದ ಹೊದಿಕೆ ಇದೆ. ಆ ಹೊದಿಕೆಗೆ ಕೋಟಿ ಸಂಖ್ಯೆಯ ರೋಮಕೂಪಗಳಿವೆ. ಆದರೆ ಇದು ಶಾಶ್ವತವಲ್ಲದ ಅತ್ಯಂತ ನಶ್ವರವಾದ ದೇಹ ಅಂತ ಹೇಳ್ತಾ ಇದ್ದಾರೆ. ಸದಾ ರೋಗದಿಂದ ಕೂಡಿರುವಂತಹ ಈ ದೇಹವನ್ನು ಅತ್ಯಂತ ನಿಷ್ಠುರಿಗಳಾಗಿರುವಂತಹ ಯಮದೂತರು ನಾಶಪಡಿಸಲಿಕ್ಕೆ ಕಾಯ್ಕೊಂಡು ಕೂತಿರ್ತಾರೆ. ಅವರು ಬರುವಾಗ ಅದರ ಬಂಧವನ್ನು ಬಿಡಿಸಲು, ಅವರಿಂದ ನಮ್ಮ ರಕ್ಷಿಸಲು ಬೇರೆ ಯಾರಿಗೂ ಸಾಧ್ಯವಿಲ್ಲ. ಅಜಾಮಿಳನ ಕಥೆಯಲ್ಲಿ ಕೇಳಿದ್ದೇವೆ, ಯಮದೂತರ ಆಕ್ರಮಣದಿಂದ ವಿಷ್ಣುದೂತರು ಅವನನ್ನು ಪ್ರಾರಂಭ ಪ್ರಾ ಪಾರು ಮಾಡಿದಂತಹ ಪ್ರಸಂಗವನ್ನು ಕೇಳಿದ್ದೇವೆ.
ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ ಒಬ್ಬನೇ ಇಂತಹ ನಶ್ವರವಾದ ರೋಗದ ಬೀಡಾಗಿರುವಂತಹ ಯಮದೂತರ ವಶಕ್ಕೆ ಒಳಗಾಗುವಂತಹ ಈ ದೇಹ ಬಂಧವನ್ನು ಪರಿಹಾರ ಮಾಡಲು ಅವನೊಬ್ಬನೇ ಸಮರ್ಥನಾಗಿದ್ದಾನೆ. ಆದ್ದರಿಂದ ವಿವೇಕಿಗಳಾದವರು ಆ ಪರಮಾತ್ಮನಿಗೆ ಶರಣಾಗತರಾಗಿ ಬದುಕಬೇಕು ಅಂತೇಳಿ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ವಾರಣಗಳೆಂಟೆಸೆವ ನಗರಕ್ಕೆ ದ್ವಾರ ಒಂಬತ್ತದಕ್ಕೆ ಬಲು ಮೊನೆಗಾರದಾರ ಮೊನೆಗಾರದಾಳುಗಳ ಕಾವಲುಗಾರರನು ಮಾಡಿ ಆರರಿಯದಂತದರೊಳಗೆ ಹೃದಯಾರವಿಂದದಿ ನೀನಿರಲು ಬರಿದೋರು ಜೀವನಿಗುಂಟೆ ರಕ್ಷಿಸು ನಮ್ಮ ನನವರತ. ಎಂಟು ಆನೆಗಳು ಹೊತ್ತಿರುವಂತಹ ಈ ದೇಹವೆಂಬ ನಗರಕ್ಕೆ ಒಂಬತ್ತು ದ್ವಾರಗಳಿವೆ. ಅದಕ್ಕೆ ಕಾವಲುಗಾರರಾಗಿ ಒಂಬತ್ತು ಜನ ಯೋಧರಿದ್ದಾರೆ. ಅದನ್ನು ನೀನು ಇಟ್ಟಿದ್ದಿ. ಅದರಲ್ಲಿ ಯಾರಿಗೂ ತಿಳಿಯದಂತೆ ಹೃದಯ ಕಮಲದಲ್ಲಿ ನೀನಿದ್ಯಪ್ಪ ಪರಮಾತ್ಮ. ಹಾಗೆ ಇದ್ದು ನೆಲೆಸಿದ್ದು ನೀನು ಸಕಲ ಕಾರ್ಯಗಳನ್ನು ಸಹ ಮಾಡಿ ಮಾಡಿಸ್ತಾ ಇದೀಯ ಎಂದ ಮೇಲೆ ಜೀವನು ಮಾಡಿದ ಎಂದು ದೂರುವುದು ಸಾಧ್ಯವೇನಪ್ಪ ಪರಮಾತ್ಮ? ನೀನು ನಮ್ಮನ್ನು ಸದಾ ರಕ್ಷಿಸು ಅಂತ ಬೇಡ್ಕೋತಾ ಇದ್ದ. ಈ ದೇಹ ಒಂಬತ್ತು ದ್ವಾರಗಳ ಒಂದು ಪಟ್ಟಣ. ಎರಡು ಕಣ್ಣು, ಎರಡು ಕಿವಿ, ಎರಡು ಮೂಗಿನ ಹೊಳ್ಳೆಗಳು, ಬಾಯಿ ಒಂದು, ಪಾಯು ಹಾಗೂ ಉಪಸ್ಥ, ಇವು ನವದ್ವಾರಗಳು. ಈ ದೇಹವೆಂಬ ನಗರಕ್ಕೆ ಎಂಟು ದಿಕ್ಕುಗಳು ಆನೆಗಳಂತೆ ಇವೆ. ಅವು ಸಾಮಾನ್ಯವಾಗಿ ದಿಗ್ಗಜ ಅಂತ ಕರೆಯುತ್ತಾರೆ. ಈ ರೀತಿಯಲ್ಲಿ ಇಲ್ಲಿ ಆನೆ ಅಂತ ಹೇಳ್ತಾ ಇದ್ದಾರೆ. ಒಂಬತ್ತು ದ್ವಾರಗಳಿಗೆ ಅತ್ಯಂತ ನಿಪುಣರಾಗಿರುವಂತಹ ದೇವತೆಗಳನ್ನು ಪರಮಾತ್ಮ ಕಾವಲುಗಾರರನ್ನಾಗಿ ಮಾಡಿದ್ದಾನೆ. ಅಂದರೆ ಅಭಿಮಾನಿ ದೇವತೆಗಳನ್ನಾಗಿ ಮಾಡಿದ್ದಾನೆ. ಕಿವಿಗಳಿಗೆ ದಿಗ್ದೇವತೆಗಳು, ಕಣ್ಣುಗಳಿಗೆ ಸೂರ್ಯಚಂದ್ರರು, ಮೂಗುಗಳಿಗೆ ಅಶ್ವಿನಿ ದೇವತೆಗಳು, ಬಾಯಿಗೆ ಅಗ್ನಿ, ಪಾಯುವಿಗೆ ಮಿತ್ರನಾಮಕ ಸೂರ್ಯ, ಉಪಸ್ಥಕ್ಕೆ ಸ್ವಯಂಭೂಮನು. ಹೀಗೆ ನವದ್ವಾರಿಗಳು ಸಮರ್ಥರಾದಂತಹ ಅಭಿಮಾನಿ ದೇವತೆಗಳನ್ನು ರಕ್ಷರ ರಕ್ಷಕರನ್ನಾಗಿ ಪರಮಾತ್ಮ ನೇಮಿಸಿದ್ದಾನೆ. ಇಲ್ಲಿ ಮೊನೆಗಾರ ಅಂದರೆ ಯೋಧ ಅಂತ ಅರ್ಥ. ಹೀಗೆ ಪುರವೆನ್ನಿಸುತ್ತಿರುವಂತಹ ಈ ದೇಹಕ್ಕೆ, ಪಟ್ಟಣ ಅನ್ನಿಸುವಂತಹ ಈ ದೇಹಕ್ಕೆ ವ್ಯವಸ್ಥೆಯನ್ನು ಮಾಡಿದ ಪರಮಾತ್ಮ ಆ ದೇಹದ ಹೃದಯದ ಮಂದಿರದಲ್ಲಿ, ಅರಮನೆಯಂತಹ ಹೃದಯ ಕಮಲದಲ್ಲಿ ಸ್ವತಃ ತಾನೇ ನೆಲೆಸಿದ್ದಾನೆ. ಪುರ ಅಂದರೆ ಇಲ್ಲಿ ರಾಜಧಾನಿ ಅಂತಲೂ ಅರ್ಥ ಮಾಡ್ಕೋಬಹುದು. ರಾಜ ರಾಜಾಶ್ರಯಂ ಪುರ ಅಂತ ಹೇಳಿ ಭಾಗವತದಲ್ಲಿ ಭಾಗವತ ತಾತ್ಪರ್ಯದಲ್ಲಿ ಹೇಳಿದ್ದಾರೆ, ಭಾರತಾತ್ಪರ್ಯ. ಈ ಪುರದ ಅರಮನೆಯ ಸ್ಥಾನ ಹೃದಯದ್ದು, ಈ ದೇಹದ ಅರಮನೆಯ ಸ್ಥಾನ ಹೃದಯದ್ದು ಅಂತ ತಿಳ್ಕೋಬೇಕು. ಭಗವಂತನು ಬಿಂಬರೂಪಿಯಾಗಿ ಆ ಹೃದಯ ಮಂದಿರದಲ್ಲಿ ನೆಲೆಸಿದ್ದಾನೆ.
ಅದರಂತೆ ಹೃದಯ ಕಮಲ, ಆ ಹೃದಯ ಕಮಲದಲ್ಲಿ ಅಲ್ಲಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಹೃದಯ ಕಮಲಕ್ಕೂ ಸಹ ಎಂಟು ದಳಗಳಿವೆ. ಆ ದಳಗಳಲ್ಲಿ ಕ್ರಮವಾಗಿ ಇಂದ್ರ, ಅಗ್ನಿ, ಯಮ, ನಿವೃತ್ತಿ, ವರುಣ, ವಾಯು, ಚಂದ್ರ ಮತ್ತು ಕುಬೇರ ಹಾಗೂ ರುದ್ರದೇವರ ಅಭಿಮಾನಿ ದೇವತೆಗಳಾಗಿ ಅಲ್ಲಿ ನೆಲೆಸಿದ್ದಾರೆ. ಪರಮಾತ್ಮ ಆಯಾ ದಳಗಳಲ್ಲಿ ಸಂಚಾರ ಮಾಡುತ್ತಾ ಜೀವನಿಗೆ ಅದಕ್ಕೆ ಸಂಬಂಧಿಸಿದ ಕಾರ್ಯಗಳನ್ನು ಮಾಡಿಸ್ತಾನೆ. ಇದು ಶ ಹರಿಕಥಾಮೃತಸಾರದಲ್ಲಿ ಹೇಳಿದ್ದಾರೆ. ಒಂಬತ್ತನೇ ಅಧ್ಯಾಯ ಇಪ್ಪತ್ತೆರಡನೇ ಪದ್ಯ. ಸುರಪನಾಲಯ ಕೈದಿದರೆ ಮನವೆರಗುವುದು ಸತ್ಪುಣ್ಯ ಮಾರ್ಗದಿ ಬರಲು ವನ್ಯ ಮನೆಗೆ ನಿದ್ರಾಲಸ್ಯ ಹಸಿ ತೃಷೆಯು ತರಣಿ ತನಯ ನಿಕೇದ ನದಿ ಸಂಭರಿತ ಕೋಪಾಟೋಪ ತೋರುವ ಅರವಿದೋರನು ನಿರುತ್ತಿಯಲಿ ಬರೆ ಪಾಪಗಳ ಮಾಳ್ಪ. ದೇಹ ಅನ್ನುವ ಪಟ್ಟಣಕ್ಕೆ ಒಂಬತ್ತು ದ್ವಾರಗಳಿವೆ. ಅದಕ್ಕೆ ನಿಯಾಮಕರು ದೇವತೆಗಳಿದ್ದಾರೆ. ಈ ಜೀವ ಆ ಹೃದಯದಲ್ಲಿ ವಾಸ ಮಾಡಿದ್ದಾನೆ. ಹೃದಯವೇ ದೇವ ದೇಹಕ್ಕೆ ಅರಮನೆ ಇದ್ದಂತೆ. ಆ ಹೃದಯ ಕಮಲದಲ್ಲಿ ಭರ ಪರಮಾತ್ಮನ ಪರಮಾತ್ಮನಿರ್ತಾ ಇದ್ದಾನೆ. ಹೀಗೆ ದೇಹ ಜಡ, ಅದರಂತೆ ನವದ್ವಾರಗಳು ಸಹ. ನಿಯಾಮಕರಾದವರು ದೇವತೆಗಳು, ಅವರ ಅಸ್ವತಂತ್ರರು. ಜೀವನಂತೂ ಇವರೆಲ್ಲರ ಈ ದೇವತೆಗಳ ಅಧೀನನಾಗಿದ್ದಾನೆ. ಅವನು ಅತ್ಯಂತ ಅಸ್ವತಂತ್ರ. ಹೃದಯ ಕಮಲದಲ್ಲಿ ಇರುವಂತಹ ಪರಮಾತ್ಮನೇ ಸರ್ವತಂತ್ರ ಸ್ವತಂತ್ರನಾಗಿದ್ದಾನೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾನೆ. ಹೇಗೆ ಒಂದು ರಾಜ್ಯ ಸಂಪೂರ್ಣವಾದಂತಹ ನಿಯಾಮಕತ್ವ ಆ ರಾಜನದಿರ್ತದೋ, ಅದರಂತೆ ಈ ದೇಹ ಪಟ್ಟಣದ ಸಂಪೂರ್ಣ ನಿಯಾಮಕನಾದವನು ಪರಮಾತ್ಮನೇ. ದೇವತೆಗಳು ಏನು ಮಾಡಿದರೂ ಮಾಡಿಸಿದರೂ ಅದು ಪರಮಾತ್ಮನ ಆದೇಶದಂತೆ ಮಾಡ್ತಾರವರು. ಅವರಿಗೆ ಯಾವ ಪಾಪವೂ ತಗಲೋದಿಲ್ಲ. ಜೀವನಿಗೆ ಪಾಪ ಕಾರ್ಯಗಳೇನಾದರೂ ಆದರೆ ಅದಕ್ಕೆ ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ ಅಂತ ತಿಳ್ಕೋಬೇಕು. ದೇಹದಲ್ಲಿ ಆ ಜೀವನ ಯೋಗ್ಯತೆಗನುಸಾರವಾಗಿ ಅವನ ಕರ್ಮಕ್ಕನುಸಾರವಾಗಿ ಪರಮಾತ್ಮ ಮಾಡಿಸ್ತಾ ಇದ್ದಾನೆ. ದೇಹದಲ್ಲಿ ನಡೆಸುವ ಜೀವನು ತನ್ನ ಸ್ವರೂಪ ಅನಾದಿ ಕರ್ಮ ಹಾಗೂ ಪ್ರಯತ್ನಗಳನುಗುಣವಾಗಿ ವರ್ತನೆ ಮಾಡ್ತಾ ಇರ್ತಾನೆ. ಪರಮಾತ್ಮನು ತತ್ವಾಭಿಮಾನಿಗಳ ದೇವರ ದೇವತೆಗಳ ಮೂಲಕವಾಗಿ ತಾನೇ ಸ್ವಾಮಿಯಾಗಿ ನಿಂತುಕೊಂಡು ಮಾಡಿಸ್ತಾ ಇದ್ದಾನೆ. ಇಲ್ಲಿ ಪರಮಾತ್ಮನೇ ಸರ್ವತಂತ್ರ ಸ್ವತಂತ್ರ ಅನ್ನುವ ಮುಖ್ಯ ಭಾವವನ್ನು ಹೇಳ್ತಾ ಇದ್ದಾನೆ. ಹಾಗಾದರೆ ಪಾಪ ಮಾಡಿದ ಜೀವನ ಯಾಕೆ ಬೈತೀರಿ ಅಂತಂದರೆ, ಜೀವನಿಂದ ಪಾಪಕರ್ಮಗಳು ನಡೆದಾಗ ಅಭಿಮಾನಿಗಳಾಗಿರುವಂತಹ ಅದಕ್ಕೆ ಅಭಿಮಾನಿಗಳಾಗಿರುವಂತಹ ದೈತ್ಯರ ಪಾಲು ಹೆಚ್ಚಾಗಿ ಇರುತ್ತೆ. ಆದ್ದರಿಂದ ಅದಕ್ಕೆ ಜೀವನನ್ನು ಮಾತ್ರವೇ ಹೊಣೆಗಾರನ್ನಾಗಿ ಮಾಡೋದು ಸರಿಯಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.
ಇಲ್ಲಿ ಏನು ಜೀವನಿಗೊಬ್ಬನೇ ಪಾಪಕರ್ಮ ಲೇಪ ಜೀವನಿಗಿಲ್ಲ ಅಂತ ತಿಳ್ಕೊಬೇಡ್ರಿ. ಜೀವನೊಬ್ಬನೇ ಭಾಗಿಯಲ್ಲ, ಅದ್ರ ಜೊತೆಗೆ ಆ ದೈತ್ಯ ದೈತ್ಯರು ಸಹ ಇದ್ದಾರೆ, ಅದಕ್ಕೆ ಅಭಿಮಾನಿಗಳು ದೈತ್ಯರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ಸರ್ವಸ್ವತಂತ್ರನಾದ್ದರಿಂದ ಅವನಿಗೆ ಪುಣ್ಯ ಪಾಪಗಳ ಪ್ರ ಲೇಪ ಪ್ರಸಕ್ತಿಯೇ ಇಲ್ಲ. ಇನ್ನು ತತ್ವಾಭಿಮಾನಿ ದೇವತೆಗಳು ಪರಮಾತ್ಮನ ಆದೇಶದಿಂದ ಪ್ರೇರಿಸುವುದರಿಂದ ಅವರಿಗೂ ಪ್ರಾ ಪಾಪದ ಪ್ರಸಕ್ತಿ ಇಲ್ಲ. ಆ ಪ್ರಸಕ್ತಿ ಏನಿದ್ದರೂ, ಪಾಪದ ಪ್ರಸಕ್ತಿ ಏನಿದ್ದರೂ ಸಹ ಅದಕ್ಕೆ ಕಾರಣರಾದ ದೈತ್ಯರದು ಮಾತ್ರ. ಜೀವನ ಸ್ವತಂತ್ರನಾದ್ದರಿಂದ ಅವನಿಂದಾಗುವ ಕರ್ಮಗಳ ಬಗ್ಗೆ ಸ್ವತಂತ್ರನಾದ ಪರಮಾತ್ಮನು ಮೇಲೆ ಹೇಳಿದಂತೆ ಜೀವನ ಸ್ವರೂಪ ಯೋಗ್ಯತೆಯೆಲ್ಲ ನೋಡಿಕೊಂಡು ನಿಮಿತ್ತ ಮಾಡಿಕೊಂಡು ಮಾಡಿಸ್ತಾನೆ, ಕೊಡ್ತಾನೆ. ಆದ್ದರಿಂದ ಪ್ರತಿಯೊಂದಕ್ಕೂ ಜೀವನನ್ನು ಮಾತ್ರ ಕರ್ತು ಎಂದು ತಿಳಿಯುವುದು ಸರಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ಪೇಳಲೆನ್ನಳವಲ್ಲವೇ ಯಮನಾಳುಗಳ ನೆರೆಯಂಗ ದೇಶವ ದಾಳಿ ಮಾಡುವರ ಕಟಕಟ ಸೆರೆ ಸೂರೆಗಳ ಪಿಡಿದು ಕಾಳು ಮಾಡುವರಿನ್ನು ತನುವಿದು ಬಾಳಲರಿಯದು ಕೋಟೆಯವರಿಗೆ ಕೋಳು ಹೋಗದ ಮುನ್ನ ರಕ್ಷಿಸು ನಮ್ಮ ನನವರತ. ಪರಮಾತ್ಮ ಹೇಳಲಿಕ್ಕೆ ಪೇಳಲನ್ನವ ನನ್ನಿಂದ ಹೇಳಲಿಕ್ಕೆ ಸಾಧ್ಯವೇ ಇಲ್ಲಪ್ಪ. ಈ ಯಮನ ದೂತರು ನಮಗೆ ಹತ್ತಿರವಿರುವಂತಹ ಈ ದೇಹದಲ್ಲಿ ಅಂಗರೂಪದ ಈ ದೇಹವನ್ನು ಆಕ್ರಮಿಸ್ಕೋತಾರೆ, ಕೊನೆಗೆ ಜೀವನನ್ನು ಸೆರೆ ಹಿಡಿತಾರೆ, ಅವನ ವಸ್ತುಗಳನ್ನು ಅವನಿಂದ ದೂರ ಮಾಡ್ತಾರೆ ಮತ್ತು ಜೀವನನ್ನು ಹಿಡಿದು ಅವನಿಗೆ ಅವನ ಪಾಪ ಪರ ಕರ್ಮಗಳಿಗನುಸಾರವಾಗಿ ಬಗೆ ಬಗೆಯ ಹಿಂಸೆಗಳನ್ನು ಕೊಡ್ತಾರೆ. ಈ ದೇಹ ನಿಜವಾಗಿಯೂ ಶಾಶ್ವತವಾಗಿರಲು ಸಾಧ್ಯವೇ ಇಲ್ಲ. ಇಂತಹ ದೇಹವು ಅಂತಹ ಯಮದೂತರ ವಶವಾಗುವ ಮುನ್ನ ಏ ಪರಮಾತ್ಮ ನೀನು ನಮ್ಮನ್ನು ರಕ್ಷಿಸು ಅಂತ ಹೇಳಿ ಇಲ್ಲಿ ಬೇಡ್ಕೊತಾ ಇದ್ದಾರೆ. ಇಲ್ಲಿ ಏನು ಹೇಳಬೇಕಾಗಿದೆ ಅಂದರೆ, ಈ ದೇಹ ಇರುವಾಗಲೇ ಸಾಧನೆ ಮಾಡಿಕೊಳ್ಳುವುದು ನಿಜವಾದ ವಿವೇಕವಾದ ಕೆಲಸ. ಮತ್ತಿನ್ಯಾವ ಮನುಷ್ಯ ಜನ್ಮ ಬರುತ್ತೋ ಗೊತ್ತಿಲ್ಲ. ಎಂಬತ್ನಾಲ್ಕು ಲಕ್ಷ ಯೋನಿ ದಾಟಿ ಬಂದಿದ್ದೇವೆ. ಲಕ್ಷದ ಕಡೆ ಲಕ್ಷ ಕೊಡ್ರಿ, ಮತ್ತೆ ಮನುಷ್ಯನ ಬ ಮತ್ತೆ ಆ ಕಡೆ ಹೋದ್ವಿ ಅಂದರೆ ಸಾಧನೆ ಆಗೋದಿಲ್ಲ. ಆದ್ದರಿಂದ ದೇಹ ಇರುವಾಗ ಇರುವಾಗಲೇ ಸಾಧನೆ ಮಾಡಿಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಶತ್ರುಗಳು ಒಂದು ಪಟ್ಟಣವನ್ನು ಆಕ್ರಮಿಸಿ ಅದರಲ್ಲಿನ ಜ ಜನರನ್ನು ಸೆರೆ ಹಿಡಿದು ಹೇಗೆ ಬಗೆ ಬಗೆ ಹಿಂಸೆಗಳನ್ನು ಕೊಡ್ತಾರೆಯೋ ಅದರಂತೆ ಅದರಂತೆ ಯಮದೂತರಿಂದ ಶಿಕ್ಷೆ ಶಿಕ್ಷೆ ಸಿಕ್ಕತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂಗದೇಶ ಅಂತಂದರೆ ಅಂಗಾಂಗ ರೂಪಗಳ ಈ ದೇಹ ಅಂತ ಅರ್ಥ.
ಅನಿತ್ಯವಾದ ದೇಹವನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳಲು ಯಮದೂತರು ಕಾಯ್ತಾ ಇರ್ತಾರೆ. ದಿನ ಕಳೆಯುತ್ತಾ ಹೋದಂತೆ ರೋಗ ರುಜಿನಗಳ ರೂಪದಲ್ಲಿ ಅವರು ಆಕ್ರಮಿಸಲು ಪ್ರಯತ್ನ ಮಾಡ್ತಾರೆ. ಕೊನೆಗೆ ಆ ದೇಹವನ್ನು ತಮ್ಮ ವಶಕ್ಕೆ ಪಡಿಸಿಕೊಡ್ತಾರೆ. ಅದರೊಂದಿಗೆ ಅವನು ಮಾಡಿದಂತಹ ಪಾಪ ಕರ್ಮಗಳಿಗನುಸಾರವಾಗಿ ಅನೇಕ ಬಗೆಯ ಹಿಂಸೆಗಳನ್ನು ಕೊಟ್ಟು ಅವನಿಗೆ ಶಿಕ್ಷೆಯನ್ನು ಕೊಡ್ತಾರೆ. ಇಂತಹ ಸಮಯದಲ್ಲಿ ಆ ಜೀವನನ್ನು ರಕ್ಷಿಸಲು ಸರ್ವತಂತ್ರ ಸ್ವತಂತ್ರನಾದ ಪರಮಾತ್ಮನಿಗೆ ಮಾತ್ರ ಸಾಧ್ಯ. ಈ ಪದ್ಯದಲ್ಲಿ ಅವನು ಪರಮಾತ್ಮ ಈ ಕಾರ್ಯವನ್ನು ಬೇಗನೆ ಮಾಡಿ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಶತ್ರುಗಳು ಕೋಟೆಯನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳುವ ಮುನ್ನ ಅವರೇನು ಮಾಡ್ತಾರೆ, ಅದರ ಬಾಗಿಲುಗಳನ್ನು ಚೆನ್ನಾಗಿ ಭದ್ರ ಮಾಡಿ, ಅದಕ್ಕೆ ಹೇಳ್ತಾರೆ, ಶತ್ರುಗಳು ಬರುವಕ್ಕಿಂತ ಮೊದಲೇ ಬಾಗಿಲುಗಳನ್ನು ಚೆನ್ನಾಗಿ ಭದ್ರ ಮಾಡಿ ಆ ಪಟ್ಟವನ್ನು ರಕ್ಷಿಸಿಕೊಳ್ಳುವುದು ವಿವೇಕಿಯಾದ ರಾಜನ ಕರ್ತವ್ಯ. ಅದರಂತೆ ರೋಗ ರುಜಿನಗಳು ಒದಗಿ ಮೃತ್ಯು ಆಕ್ರಮಿಸುವ ಮೊದಲೇ ಈ ದೇಹವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಹೇಳ್ತಾ ಇದ್ದಾರೆ. ಕಣ್ಣು, ಕೈ, ಕಾಲು, ಕಿವಿ, ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ಮರಳಾಗುವರೇ ಅಂತ ಪುರಂದಾಸ ಒಂದು ಪ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಅಂತಕರ ದೂತರಿಗೆ ಕಿಂಚಿತ್ತು ದಯವಿಲ್ಲ. ಆ ಯಮನಾಳುಗಳು ಮಹಾನಿಷ್ಠರಾಗಿದ್ದಾರೆ, ಅವರು ಬರೋಕ್ಕಿಂತ ಮೊದಲೇ ಸಾಧನೆಯನ್ನು ಮಾಡಿಕೊಳ್ಳುವ ಅಂತೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಕೋಟೆ ಅಂತಂದರೆ ದೇಹ, ಅದರಂತೆ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಮೃತ್ಯು ಬರುವ ಮೊದಲವೇ ಮೊದಲೇ ದೇಹವನ್ನು ಸಾರ್ಥ ಮಾಡಿಕೊಳ್ಳುವಂತೆ ಇಂದ್ರಿಯಗಳು ಚೆನ್ನಾಗಿರುವಾಗಲೇ ಆ ಇಂದ್ರಿಯಗಳಿಂದ ಪ್ರಯೋಜನವನ್ನು ಪಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಶ್ರೀಮದಾಚಾರ್ಯರು ಕೃಷ್ಣಾಮೃತ ಮಹಾರ್ಣವದಲ್ಲಿ ಹೇಳ್ತಾ ಇದ್ದಾರೆ ಇದೇ ವಿವರಣೆ. ಯಾವ ಸ್ವಾಸ್ಥ್ಯಂ ಶರೀರೇಶು ಕರಣೇಶು ಚ ಪಾಟವಂ ತಾವದ್ವರ್ಚಯ ಗೋವಿಂದಂ ಆಯುಷ್ಯಂ ಸಾರ್ಥಕಂ ಕುರು. ಅರ್ಚನೀಯೋ ಹೃಷೀಕೇಶಃ ಇಂದ್ರಿಯೇಷು ದೃಢೇಷು ವೈ ಅದೃಶ ಅದೃಢೇಷು ಹೃಷೀಕೇಶು ಹೃಷೀಕೇಶಂ ಸ್ಮರಂತಿಕೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಮನುಷ್ಯ ಮಾನವ ಜನ್ಮ ಬಂದಿದೆ, ಎಲ್ಲ ಇಂದ್ರಿಯಗಳು ಚೆನ್ನಾಗಿವೆ, ಆಗ ಆಯುಷ್ಯವನ್ನು ಸಾರ್ಥಕ ಮಾಡಿಕೊ. ಪರ ಪರಮಾತ್ಮನನ್ನು ಪ್ರತಿ ಕ್ಷಣಕ್ಕೆ ಸ್ಮರಣೆ ಮಾಡುತ್ತಾ, ಕಣ್ಣಿಂದವನ ನೋಡು ಸರ್ವತ್ರದಲ್ಲಿ ನೋಡುತ್ತಾ, ಕಿವಿಯಿಂದ ಅವನ ಮಹಿಮೆಯನ್ನು ಕೇಳುತ್ತಾ, ಅವನ ನೈವೇದ್ಯವನ್ನು ಸ್ವೀಕರಿಸುತ್ತಾ, ಅವನ ಧ್ಯಾನವನ್ನು ಮಾಡುತ್ತಾ ಇರು ಅಂಥೇಳಿ ಹೇಳ್ತಾ ಇದ್ದಾರೆ.
ಶ್ರೀಪಾದರಾಜರು ಒಂದು ಪದ್ಯ ಹೇಳ್ತಾರೆ, ಭೂಷಣಕ್ಕೆ ಭೂಷಣ ಇದು ಭೂಷಣ, ಶೇಷಗಿರಿವಾಸ ಶ್ರೀ ವೆಂಕಟೇಶ, ನಾಲಿಗೆಗೆ ಭೂಷಣ ನಾರಾಯಣನ ನಾಮ, ಕಾಲಿಗೆ ಭೂಷಣ ಹರಿಯಾತ್ರೆಯು, ಆಲಯಕ್ಕೆ ಭೂಷಣ ತುಳಸಿ ವೃಂದಾವನ, ವಿಶಾಲ ಕರ್ಣಕ್ಕೆ ಭೂಷಣ ವಿಷ್ಣು ಕಥೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಆಭರಣ ಭೂಷಣ ಯಾವುದು? ವೆಂಕಟೇಶ, ಶೇಷಗಿರಿಯಲ್ಲಿರುವಂತಹ ವೆಂಕಟೇಶ ದೇವರೇ ಸರ್ವರಿಗೂ ಭೂಷಣನಾಗಿದ್ದಾನೆ. ನಾಲಿಗೆಗೆ ಯಾವುದು ಭೂಷಣ? ನಾರಾಯಣ ನಾಮ. ಕಾಲಿಗೆ ಭೂಷಣ ಯಾವುದು? ಪರಮಾತ್ಮನ ಯಾತ್ರೆ ಮಾಡೋದು, ಹರಿಯಾತ್ರೆ ಮಾಡೋದು. ಆಲಯಕ್ಕೆ ಭೂಷಣ, ಮನೆಗೆ ಭೂಷಣ ಯಾವುದು? ತುಳಸಿ ವೃಂದಾವನ. ಮನೆಯಲ್ಲಿ ನೀವು ಎಷ್ಟೇ ಬೇಕಾದ ಅಲಂಕಾರ ಮಾಡಿರಿ, ಅಲ್ಲಿ ತುಳಸಿ ವೃಂದಾವನ, ತುಳಸಿ ಗಿಡ ಇರಲಿಕ್ಕೇ ಬೇಕು. ವಿಲಾ ವಿಶಾಲ ಕರ್ಣಕ್ಕೆ ಭೂಷಣ ವಿಷ್ಣು ಕಥೆ. ಕಿವಿಗಳಿಗೆ ಏನೇ ಬೇಕಾದ ಆಭರಣಗಳು ಹಾಕ್ಕೊಳ್ರಿ, ಅದಕ್ಕೆ ನಿಜವಾದ ಆಭರಣ ಯಾವುದು ಅಂತಂದರೆ ಪರಮಾತ್ಮನ ಮಹಿಮೆಯನ್ನು ಕೇಳ್ತಾ ಇರೋದು. ದಾನವೇ ಭೂಷಣ ಹಸ್ತಂಗಳಿಗೆ, ಮಾನವೇ ಭೂಷಣ ಮಾನವರಿಗೆ, ಜ್ಞಾನವೇ ಭೂಷಣ ಮುನಿಯೋಗಿವರರಿಗೆ, ಮಾನಿನಿಗೆ ಭೂಷಣ ಪತಿಭಕ್ತಿಯು. ಹೇಳ್ತಾರೆ, ದಾನ ಮಾಡುವುದು ಕೈಗಳಿಗೆ ಯಾವುದು ಒಳ್ಳೆಯದು, ಭೂಷಣ ಯಾವುದು? ದಾನವನ್ನು ಮಾಡುವುದು. ಮನುಷ್ಯರಿಗೆ ಮಾನವಂತನಾಗಿರುವುದೇ ಭೂಷಣ, ಮರ್ಯಾದೆಯಿಂದ ಇರುವುದೇ ಭೂಷಣ. ಜ್ಞಾನವೇ ಭೂಷಣ ಮುನಿಯೋಗಿವರರಿಗೆ, ಮುನಿಗಳಿಗೆ ಯೋಗಿ ಯೋಗಿಗಳಿಗೆ ಜ್ಞಾನ ಅತ್ಯಂತ ಭೂಷಣವಾಗಿದೆ. ಮಾನಿನಿಗೆ, ಹೆಂಗಸರಿಗೆ ಭೂಷಣ ಯಾವುದು? ಸ್ತ್ರೀಯರಿಗೆ ಪತಿಭಕ್ತಿಯು. ತಮ್ಮ ಪತಿಯನ್ನು ಬಿಟ್ಟು ಮನಸ್ಸು ಬೇರೆ ಎಲ್ಲೂ ಇಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ತಮ್ಮ ಭಕ್ತಿ, ತಮ್ಮ ಪತಿಯಲ್ಲಿಯೇ ಭಕ್ತಿಯನ್ನು ಇಟ್ಟು ಅಂದರೆ ತಮ್ಮ ಪತಿಯ ಜೊತೆಗೆ ಚೆನ್ನಾಗಿದ್ದು ವರ್ಣಾಶ್ರಮ ಧರ್ಮಗಳನ್ನು ಮಾಡುತ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ರಂಗನನ್ನು ನೋಡುವುದೇ ಕಂಗಳಿಗೆ ಭೂಷಣ, ಮಂಗಳಾಂಗಗೆ ಮಣಿವ ಶಿರಭೂಷಣ, ಶೃಂಗಾರ ತುಳಸಿಮಣಿ ಕೊರಳಿಗೆ ಭೂಷಣ, ರಂಗವಿಠಲನೆ ನಿಮ್ಮ ಅತಿ ನಾಮ ಅತಿಭೂಷಣ ಅಂತ ಹೇಳ್ತಾ ಇದ್ದಾರೆ. ರಂಗನನ್ನು ಕಣ್ ಕಣ್ಣಿಗೆ ಏನು ಯಾವುದು ಒಳ್ಳೆಯದು? ಪರಮಾತ್ಮನನ್ನು ನೋಡೋದು. ಕಂಡ ಕಂಡಲ್ಲೇ ವಿಶ್ವರೂಪ ಕಾಂಬೋದು, ಉಂಡು ಉಣಿಸಿ ಇದೆಲ್ಲ ನಿನ್ನ ಯಜ್ಞವೆಂಬುದು ಅಂತ ಹೇಳ್ದಂಗೆ ಎಲ್ಲಿ ನೋಡಿದಲ್ಲಿ ಆ ಪರಮಾತ್ಮನ ಮಹಿಮೆ ಗೊತ್ತಾಗ್ತಾ ಇದೆ. ತಲೆಗೆ ಯಾವುದು ಭೂಷಣ? ಆ ಪರಮಾತ್ಮನಿಗೆ ನಮಸ್ಕಾರ ಮಾಡುವುದೇ. ಮಂಗಳ ಸ್ವರೂಪನಾಗಿರುವಂತಹ, ಅನಂತ ಕಲ್ಯಾಣ ಗುಣ ಸ್ವರೂಪನಾಗಿರುವಂತಹ ಪರಮಾತ್ಮನಿಗೆ ನಮಸ್ಕಾರ ಮಾಡುವುದೇ ತಲೆಗೆ ಭೂಷಣ. ಶೃಂಗಾರ ತುಳಸಿ ಮಣಿ ಕೊರಳಿಗೆ ಭೂಷಣ. ಬ್ರಾಹ್ಮಣರಿಗೆ ಬೇಕಾದ ಆಭರಣಗಳಿದೆ, ಬೇಕಾದಷ್ಟು ಹಾಕು, ಆದರೆ ಕೊರಳಲ್ಲಿರಬೇಕು ತುಳಸಿ ಮಣಿ. ಮುತ್ತೈದೆಯರಿಗೆ ಮಂಗ ಇದು ಕರಿಮಣಿ. ರಂಗವಿಠಲ ನಿಮ್ ನಿಮ್ಮ ನಾಮ ಅತಿಭೂಷಣ ಅಪ್ಪ, ಇದರಲ್ಲೆಲ್ಲದಕ್ಕಿಂತ ಹೆಚ್ಚು ಭೂಷಣ ನಿನ್ನ ನಾಮಪ್ಪ. ಅತ್ಯಂತ ಮಂಗಲಕರವಾಗಿರುವಂತಹ ನಿನ್ನ ನಾಮ ಅತ್ಯಂತ ಭೂಷಣವಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಒಂದೊಂದು ಪದ್ಯದಲ್ಲಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ನಾಲಿಗೆಯು ನಾಸಿಕವು ನಯ ನಯನ ಕಪಾಲ ಪದ ಪಾಣಿಗಳು ತನುವಿನ ಮೂಲ ಕರ್ತೃವಿನಲ್ಲಿ ಪರಿಚಾರಕರು ತಾವಾಗಿ ಲೀಲೆಯಿಂದಿರುತ್ತಿರ್ದು ಕಡೆಯಲಿ ಕಾಲ ತೇರಿದ ಬಳಿಕಲದರನುಕೂಲ ನಿನ್ನೊಳಗೆ ಹೆದು ರಕ್ಷಿಸು ನಮ್ಮ ನನವರತ. ನಾಲಿಗೆ, ಮೂಗು, ನಾಸಿಕ ಅಂದರೆ ಮೂಗು, ನಯನ ಅಂದರೆ ಕಣ್ಣು, ಕಪಾಲ ಅಂದರೆ ತಲೆ, ಪಾದ ಅಂದರೆ ಕಾಲುಗಳು, ಪಾಣಿ ಅಂದರೆ ಕೈಗಳು ಎಂಬ ಎಲ್ಲವೂ ಈ ದೇಹದ ಮೂಲದ ಕರ್ತೃವಾಗಿರುವಂತಹ ಪರಮಾತ್ಮ ನಿನ್ನ ಪರಿಚಾರಕರಾಗಿದ್ದಾರಪ್ಪ. ತಮ್ಮ ಕಾರ್ಯವನ್ನು ಲೀಲೆಯಿಂದ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವರು ತಮ್ಮ ಸಮಯ ಆದಾಕ್ಷಣ ಹೊರಟು ಹೋಗ್ತಾರೆ. ಅಷ್ಟರೊಳಗೆ ನೀನು ಅನುಕೂಲ ಮಾಡಿಸಿಕೊಂಡು ಮಾಡಿಸಿಕೊಡಪ್ಪ, ನನಗೆ ಮಾಡಿಕೊಟ್ಟು ನನ್ನಿಂದ ಸಾಧನೆ ಆಗುವಂತೆ ಮಾಡು, ಅನುಗ್ರಹ ಮಾಡು ಅಂತ ಹೇಳಿ ಈ ಪದ್ಯದಲ್ಲಿ ಬೇಡ್ಕೊತಾ ಇದ್ದಾರೆ. ಇದರ ವಿವರಣೆಯನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರುಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.